ವಿಶೇಷವಾಗಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಬಗ್ಗೆ ಈ ಸಂದರ್ಭದಲ್ಲಿ ನಾನು ಕೆಲವೊಂದು ಮಾತುಗಳನ್ನ ಹೇಳಲೇಬೇಕಾಗುತ್ತೆ ಬಂಧುಗಳೇ. ಈ ಹಿಂದೆ ನಮ್ಮ ಸರ್ಕಾರ ಅಂದರೆ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಒಂದು 100 ಕೋಟಿ ಹಣವನ್ನು ಅವರು ಸ್ಯಾಂಕ್ಷನ್ ಮಾಡಿದರು. ಆದರೆ ಅವರು ತರಾತುರಿಯಲ್ಲಿ ಯಾವುದೇ ಒಂದು ಹಣ ಬಿಡುಗಡೆ ಆಗಿದ್ದಿಲ್ಲ. ಆದರೆ ಹೊಸ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವ ಬಂದ ಮೇಲೆ ಅಸೆಂಬ್ಲಿಯಲ್ಲಿ ಮೊದಲ ಭಾಷಣ ನಂದಾಗಿದ್ದು, ದಯಮಾಡಿ ತಾವು ಅಂಜನಾದ್ರಿಯ ಹನುಮಂತನ ಮತ್ತು ಆ ಪ್ರವಾಸೋದ್ಯಮ ಅಭಿವೃದ್ಧಿ ಆಗೋದಕ್ಕೆ ನನಗೆ ತಾವು ಸಹಕಾರ ನೀಡಿ ಅಂದ ತಕ್ಷಣ ಆ 100 ಕೋಟಿ ಹಣಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನು ಮಾಡಿದರು. ಎರಡನೇದಾಗಿ ಮೊನ್ನೆ ಅವರು ಬಡ್ಜೆಟ್ ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಕೂಡ ಅವ್ರ ಹತ್ರ ಹೋಗಿ ಯಾವುದೇ ಒಂದು ಮನವಿ ಪತ್ರವನ್ನು ನಾನು ಕೊಟ್ಟಿದ್ದಿಲ್ಲ. ಆದರೆ ಒಂದು 100 ಕೋಟಿ ಹಣವನ್ನು ಅವರು ಘೋಷಣೆ ಮಾಡೋದ್ರ ಜೊತೆಗೆ ನಾನು ಹೋಗಿ ಅವರಿಗೆ ಧನ್ಯವಾದಗಳನ್ನ ಹೇಳಿದ ತಕ್ಷಣ ಅವರು ಒಂದೇ ಒಂದು ಮಾತನ್ನು ಹೇಳಿದರು, ಜನಾರ್ದನ್, ಪ್ರತಿ ವರ್ಷ ನಾನು 100 ಕೋಟಿ ಹಣವನ್ನು ನಾನು ಕೊಡ್ತೀನಿ, ನೀವು ಅಭಿವೃದ್ಧಿ ಮಾಡಿ ಅಂತೇಳಿ ಹೇಳಿರುವಂಥ ಒಂದು ಮಾತು. ಮತ್ತು ರಾಮಲಿಂಗಾರೆಡ್ಡಿ ಅವರು ಇಲ್ಲಿ ಹನುಮಮಾಲ ಒಂದು ಉತ್ಸವಕ್ಕೆ ಬಂದಾಗ ಸಹೋದರ ತಂಗಡಿಗೆ ಮತ್ತು ನಾನು ಇಬ್ಬರು ಕೂಡ ಕುಂತಿದ್ದೀವಿ. ಅವರು ಹೇಳಿದರು 500 ಕೋಟಿ ವೆಚ್ಚದಲ್ಲಿ ಅಂಜನಾದ್ರಿಯನ್ನ ಮುಜರಾಯಿ ಇಲಾಖೆ ವತಿಯಿಂದ ಅಭಿವೃದ್ಧಿ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿದರು. ಜೊತೆಯಲ್ಲಿ ಪ್ರವಾಸೋದ್ಯಮ ಸಚಿವರಾಗಿರುವಂಥ HK ಪಾಟೀಲ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿದ್ದೀವಿ ಅಂತ ಹೇಳಿರುವಂಥ ಒಂದು ಮಾತು ಬಂಧುಗಳೇ. ನಾನಿವತ್ತು ಕೆಲವೊಂದು ವಿಚಾರಗಳಲ್ಲಿ ತಮಾಷೆ ತಮಾಷೆಯಾಗಿ ಮಾತಾಡಿದ್ರು ಕೂಡ ನನ್ನ ಸಹೋದರರು ದೊಡ್ಡನಗೌಡರು ಮತ್ತೆ ಅಣ್ಣ ಕರಡಿ ಸಂಗಣ್ಣ ಅವರು ಕೆಲವೊಂದು ಮಾತನ್ನ ಮಾತಾಡ್ತಾ ಇದ್ರು. ಓಟ್ ಏನಾದರೂ ಆ ಕಡೆ ಹಾಕಿದ್ದಕ್ಕೆ ಬಹಳ ಜನಾರ್ದನ್ ರೆಡ್ಡಿ ಅವರು ಅವ್ರ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಇದ್ದಾರೇನೋ ಅಂತೇಳಿ. ಬಂಧುಗಳೇ, ನಾನು ಒಂದು ಮಾತನ್ನು ಹೇಳಬೇಕಾಗುತ್ತೆ. ನಾನು ನಿಮಗೆ, ನಾನು IPL ಅಲ್ಲಿ ಕ್ರಿಕೆಟ್ ಪ್ಲೇಯರ್ ಇದ್ದಂಗೆ ನಾನು ಇವತ್ತು. ಮತ್ತು ವಿಶೇಷವಾಗಿ ಶಿವರಾಜ್ ತಂಗಡಿಗೆ ಅವ್ರ ಬಗ್ಗೆ ನಾನು ಒಂದು ಮಾತನ್ನು ಹೇಳಬೇಕು ಅಂತಂದ್ರೆ, ಅವರ ಪ್ರಾಮಾಣಿಕತೆ ಅನ್ನೋದು ಹೇಗಿತ್ತು ಅಂತಂದ್ರೆ, ಇಂಡಿಪೆಂಡೆಂಟ್ ಶಾಸಕರಾಗಿ ಅವರು ಗೆದ್ದ ಮೇಲೆ ಅಣ್ಣ ನಾನು ನಿಮ್ಮ ಜೊತೆಯಲ್ಲಿ ಬರ್ತೀನಿ ಅಂತ ಹೇಳಿ ಅವರು ಶಾಸಕರಾಗಿ ಗೆದ್ದು ಸರ್ಟಿಫಿಕೇಟ್ ತಗೊಂಡು ನೇರವಾಗಿ ನನ್ನ ಜೊತೆಯಲ್ಲಿ ಬಂದು ಅಂದಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆಗೋದಕ್ಕೆ ಜನಾರ್ದನ್ ರೆಡ್ಡಿ ಜೊತೆ ಶಿವರಾಜ್ ತಂಗಡಿಗೆ ಪ್ರಮುಖ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗುತ್ತೆ ಬಂಧುಗಳೇ. ಅಷ್ಟೊಂದು ಪ್ರಾಮಾಣಿಕತೆ. ಅವ್ರ ಕಾರಲ್ಲಿ ಅವರೇ ಬಂದು ಮನೆಗೆ ಸೇರ್ಕೊಂಡು ನನ್ನ ಜೊತೆಯಲ್ಲಿ ಬೆಂಗಳೂರಿಗೆ ಬಂದಂಥವ್ರು. ವಿಶೇಷವಾಗಿ ಅವ್ರಿಗೆ ನನ್ನ ಬಗ್ಗೆ ಇರುವಂಥ ಒಂದು ಪ್ರೀತಿ, ವಿಶ್ವಾಸ, ಅನುಬಂಧ, ಸಂಬಂಧಗಳು. ಇವತ್ತು ಅವರು ಬಂದು ಓಟ್ ಕೇಳಿದ್ದಾರೆ. ಓಟ್ ನಾನು ಯಾರಿಗೆ ಹಾಕಿದ್ದೀನಿ ಅಂತಂದ್ರೆ ಆತ್ಮಸಾಕ್ಷಿಗೆ ಓಟ್ ಹಾಕಿದ್ದೀನಿ ಅಂತ ನಾನು ಹೇಳಿದ್ದೀನಿ ನಾನು. ಆದ್ರೆ ನಮ್ಮವ್ರಿಗೆಲ್ಲರಿಗೂ ಒಂದು ಡೌಟ್, ಆ ಕಡೆ ಏನಾದ್ರು ಒಂದು ಹೆಜ್ಜೆ ಹಾಕಿದ್ದಾರೇನೋ ಅಂತೇಳಿ.
ನಾನು ಯಾಕೆ IPL cricket player ಅಂತ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಅವ್ರು ನನಗೆ ಕೊಡ್ತಾ ಇರುವಂತ ಒಂದು ಸಹಕಾರಕ್ಕೆ ನಿಜವಾಗ್ಲೂ ಕೂಡ ಒಂದು ಹೆಜ್ಜೆ ಆ ಕಡೆ ನಾನು ಹಾಕಿರ್ಬೋದು. ಇನ್ನೂ ಒಂದು ಹೆಜ್ಜೆ ಇದೆ. ಆ ಹೆಜ್ಜೆನ ಎರಡು ಹೆಜ್ಜೆ ನೀವು ಮಾಡಬೇಕು ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿಗಳಾಗಿರುವಂತ ನರೇಂದ್ರ ಮೋದಿ ಅವ್ರ ಜೊತೆಯಲ್ಲಿ ನಾಳೆ ಎಲೆಕ್ಷನ್ ನೋಟಿಫಿಕೇಶನ್ ಆಗೋದ್ರೊಳಗಡೆ 2000 ಕೋಟಿ ಅಂಜನಾದ್ರಿಗೆ ಬಿಡುಗಡೆ ಮಾಡ್ತೀವಂತೇಳಿ ಎರಡು ಹೆಜ್ಜೆ ನಾನು ನಿಮ್ ಕಡೆ ಹಾಕ್ತಾ ಇದ್ದೀನಿ ಬಂಧುಗಳೇ. ನಾನು ಆ ಕೆಲಸ ನಮ್ಮ ಕರಡಿ ಸಂಗಣ್ಣವರು, ದೊಡ್ಡನಗೌಡರು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಇಡೀ ಕೊಪ್ಪಳ ಜಿಲ್ಲೆ ಜನರು ಇವತ್ತೆಲ್ಲರೂ ಕೂಡ ನಿಮ್ಮನ್ನ ಮೆಚ್ಕೊಳ್ತಾರೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.